ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತ ಈಶನನು ಬೇಡುತ್ತಿರೋ ಮಂಕುತಿಮ್ಮ. ನೋಡ್ರಿ, dvg ಅವರು ಈ ಕಗ್ಗದೊಳಗೆ ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ಏನಂತ ನಾವು ದೇವರೊಳಗೆ ಬೇಡ್ಕೋಬೇಕು, ನಾವು ದೇವರೊಳಗೆ ಏನು ಬೇಡ್ಕೋಬೇಕು ಅಂತಂತ ಹೇಳಿ dvg ಅವರು ಈ ಕಗ್ಗದೊಳಗೆ ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ನಾವು ಎಲ್ಲರೂ ಪ್ರತಿದಿನ ಪೂಜೆ ಮಾಡುವಾಗ ಅಥವಾ ಯಾವುದೋ ಗುಡಿಗೆ ಹೋದಾಗ ಎಲ್ಲರೂ ಬೇಡ್ಕೋತಿರ್ತೀವ್ರಿ ದೇವ್ರ ಹತ್ರ, ಅದು ಕೊಡು ಇದು ಕೊಡು ಅಂತಂದು ಹೇಳಿ. ಆದ್ರೆ ಮುಖ್ಯವಾಗಿ ಏನು ಬೇಡ್ಕೋಬೇಕು ಅನ್ನೋದನ್ನ dvg ಅವರು ಭಾರಿ ಸುಂದರವಾಗಿ ಹೇಳ್ಯಾರ್ರಿ ಈ ಕಗ್ಗದೊಳಗ. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ನೋಡ್ರಿ, ಆಸೆಗಳನ್ನ ದಯವಿಟ್ಟು ನನ್ನ ಮನದ ಆಸೆಗಳನ್ನ ನೀನು ಕೆಣಕಬೇಡಪ್ಪ ಪರಮಾತ್ಮ ಭಗವಂತ ಅಂತ ಕೇಳ್ಕೋಬೇಕಂತ್ರಿ. ಅಂದ್ರೆ ಹೆಚ್ಚು ಹೆಚ್ಚಿನ ಆಸೆಗಳು ಬಂದಂಗೆಲ್ಲ ನನಗೆ ಅದು ಬೇಕು ಇದು ಬೇಕು. ಆಮೇಲೆ ಇನ್ನೊಂದು ಏನಂದ್ರಿ, ಆಸೆಗಳು ತಪ್ಪಲ್ಲ. ಯಾಕಂದ್ರೆ ನಾವ್ಯಾರು ಸನ್ಯಾಸಿಗಳಲ್ಲ, ಸಂಸಾರಿಗಳು. ಸಂಸಾರಿಗಳಿಗೆ ಆಸೆ ಬಲು ಸಹಜ. ಆದ್ರೆ ಆಸೆಯ ಜೊತೆಗೆ ಸಂತೃಪ್ತಿ ಅನ್ನೋದು ಕೂಡ ಇರ್ಬೇಕು. ಅಂದ್ರೆ ನಾ ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕು, ಅಥವಾ ನನ್ನ ಹತ್ರ ಮನಿ ಇಲ್ಲ ಅಂದ್ರೆ ಮನಿ ಕಟ್ಟಿಸ್ಬೇಕು, ಕಾರ್ ಇಲ್ಲ ಅಂದ್ರೆ ಕಾರ್ ತಗೋಬೇಕು ಅನ್ನೋ ಆಸೆ ತಪ್ಪಲ್ಲ. ಆಸೆ ಚಲೋನ ರೀ ಅದು. ಆದ್ರ ಸಂತೃಪ್ತಿ ಅನ್ನೋದು ಕೂಡ ಇರ್ಬೇಕು. ಆಸೆಯ ಜೊತೆಗೆ ಸಂತೃಪ್ತಿ ಕೂಡ ಇರ್ಬೇಕು. ಅಂದ್ರ ನಮಗೆ ಏನದ ಅದ್ರೊಳಗ ನಾವು ಖುಷಿಯಿಂದ ಇರ್ಬೇಕು, ಸಂತೃಪ್ತಿ ಇರ್ಬೇಕು. ಇದ್ರಕ್ಕಿಂತ ಇನ್ನೂ ಹೆಚ್ಚಿನ ರೀತಿ ಒಳಗ ಇನ್ನೂ ಚಲೋತ್ನಾಗಿ ಬೆಳಿಬೇಕು ಅನ್ನೋ ಆಸೆನೂ ಇರ್ಬೇಕು. ಎರಡೂ ಸಮಾನವಾಗಿ ಹೋಗ್ಬೇಕು, ಒಂದನ್ ಬಿಟ್ಟು ಇನ್ನೊಂದಿಲ್ಲ. ಸಂತೃಪ್ತಿ ಮತ್ತು ಆಸೆ ಎರಡೂ ಒಟ್ಟಿಗೆ ಹೋಗ್ಬೇಕು. ಹಾಗಾಗಿ ಬರೀ ಆಸೆನೆ ಅಂದ್ರೆ ಇದ್ದಿದ್ದನ್ನ ಬಿಟ್ಟುಬಿಟ್ಟು ಬರೀ ಯಾವಾಗಿದ್ರು ಇರುವುದೆಲ್ಲವೋ ಬಿಟ್ಟು ಇರೋದ್ರೊಳಗೆ ದುಡಿಯುವುದೇ ಜೀವನ ಅಂತ ಹೇಳ್ದಂಗೆ ಬರೀ ಇದ್ದಿದ್ದನ್ನೆಲ್ಲ ಬಿಟ್ಟು ಬರೀ ಯಾವಾಗಿದ್ರು ಇಲ್ಲಾರ್ದ್ರ ಕಡೆಗೆ ನೋಡ್ಬಾರ್ದು. ಹಂಗಾಗಿ ಆ ರೀತಿ ಒಳಗ ಆಸೆಗಳು ಅಂತ dvg ಅವರು ಇದನ್ನ ಹೇಳ್ತಾರ್ರಿ. ಆಸೆಗಳು ಇರೋ ತಪ್ಪು ಅಂತ ಆ ರೀತಿ ಅರ್ಥೈಸ್ಕೋಬಾರ್ದು ಇದನ್ನ. ಆಸೆ ಮತ್ತು ಸಂತೃಪ್ತಿ ಎರಡೂ ಇರ್ಬೇಕು. ಆಸೆಗಳ ಕೆಣಕದಿರು. ಹಂಗಾಗಿ ಬರೀ ಆಸೆ ಆಸೆ, ನಾವು ಇಲ್ಲಿ ಇದ್ದಿದ್ದನ್ನ ಎಲ್ಲದನ್ನು ಬಿಟ್ಟು ಇದ್ದಿದ್ದಕ್ಕೆ ಯಾವುದಕ್ಕೂ ತೃಪ್ತರಾಗದೆ, ಇದ್ದಿದ್ದಕ್ಕೆ ಯಾವುದಕ್ಕೂ ಕೃತಜ್ಞತೆಯನ್ನ ಸಲ್ಲಿಸದೆ ಬರೀ ಯಾವಾಗಿದ್ರು ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಕರುಬುವ ಮನಸ್ಥಿತಿ ಬೇಡ ಅಂತ ಹೇಳ್ತಾರ dvg ಅವರು. ಆಸೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ನೋಡ್ರಿ, ನಾವು ಎಲ್ಲಾ ಪಾಶಗಳನ್ನ ಬಿಕ್ಕೊಂಡ್ಬಿಟ್ಟಿವಿ ಅಂದ್ರೆ ಎಲ್ಲರೂ ಒಂದೊಂದಕ್ಕೆ ಅಂಟ್ಕೊಂಡ್ಬಿಟ್ಟಿವ್ರಿ. ಅಂಟಿಯೂ ಅಂಟದಂತಿರಬೇಕು, ಅಥವಾ ಇದ್ದೂ ಇಲ್ಲದಂತಿರಬೇಕು, ಅಥವಾ ತಾವರೇ ಎಲೆಯ ಮೇಲಿನ ನೀರಿನ ಹನಿಯಂತಿರಬೇಕು ಅಂತ ಭಗವದ್ಗೀತೆ ಒಳಗೆ ಹೇಳ್ತಾರೆ. ಹಂಗಾಗಿ ಇದ್ದೂ ಇಲ್ಲದಂತಿರಬೇಕು ಅಂತಂದ್ರೆ ಎಲ್ಲಾ ಕೆಲಸವನ್ನ, ನಮ್ಮ ಕರ್ತವ್ಯವನ್ನ ಅಗ್ದಿ ಸರಿಯಾಗಿ ಮಾಡ್ಬೇಕು, ಚಂದಾಗಿ ಮಾಡ್ಬೇಕು. ಆದ್ರೆ ಅದಕ್ಕೆ ಅಂಟ್ಕೋಬಾರ್ದು. ಅಂಟ್ಕೊಳ್ಳಾರ್ದಂಗೆ ಇರೋದು ಭಾರಿ ಕಷ್ಟದ್ರಿ. ಹೇಳೋದಷ್ಟ ಸರಳ, ಕಷ್ಟ ಬಹಳದ. ಆದ್ರೆ ಅದು ಕಷ್ಟ ಸಾಧ್ಯ ಹೊರತಾಗಿ ಅಸಾಧ್ಯ ಅಲ್ಲ. ಹಂಗಾಗಿ ಅದನ್ನೇ ಇಲ್ಲಿ dvg ಅವರು ಪಾಶಗಳ ಬಿಗಿಯದಿರು ಅಂದ್ರೆ ಯಾವುದಕ್ಕೂ ಅಂಟ್ಕೋಬೇಡ, ಎಲ್ಲ ನಿನ್ನ ಕರ್ತವ್ಯವನ್ನ ಅಗ್ದಿ ಚಂದಾಗಿ ಮಾಡು, ಪ್ರೀತಿಯಿಂದ ಮಾಡು, ಆದ್ರೆ ಅಂಟ್ಕೋಬೇಡ. ಅವ್ರು ಯಾರೋ ಇಲ್ಲ ಅಂತಂದ್ರೆ, ಯಾರೋ ಸಂಬಂಧಿಕರು ಇಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ, ಅಥವಾ ಯಾವುದೋ ಒಂದು ಪ್ರಮೋಷನ್ ಸಿಗ್ಲಿಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ, ಯಾವುದೋ ಒಂದ್ ಕೆಲಸ ಇದೇ ಕೆಲಸ ಆಗ್ಬೇಕು, ಇದಾಗಲ್ಲ ಅಂದ್ರೆ ಜೀವನನ ಅಲ್ಲ, ಅಂತ ಈ ರೀತಿ ಯಾವುದಕ್ಕೂ ಒಂದಕ್ಕೆ ಅಂಟ್ಕೋಬೇಡ, ನಿನ್ನ ಪಾಲಿಗೆ ಬಂದಂತಹ ಕೆಲಸಗಳನ್ನ ಅಗದಿ ಸುಂದರವಾಗಿ ಚಂದಾಗಿ ಮಾಡ್ಕೋತ ಹೋಗಂತ ಹೇಳ್ತಾರ್ರಿ. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ನೋಡ್ರಿ, dvg ಅವರು ಎಷ್ಟು ಸುಂದರವಾಗಿ ಹೇಳ್ತಾರೆ, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಭಗವಂತ ದುಃಖ ಕೊಡಬೇಡಪ್ಪ, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ನೋಡ್ರಿ, ದುಃಖ ಕೊಡುವಂತಹ ಪರೀಕ್ಷೆಗಳನ್ನ, ಕಷ್ಟದ ಕ್ಷಣಗಳನ್ನ ಅಥವಾ ಪರೀಕ್ಷೆಗಳನ್ನ, ದುಃಖ ತರುವಂತಹ ಪರೀಕ್ಷೆಗಳನ್ನ ದಯವಿಟ್ಟು ಅಂತಹ ಪರೀಕ್ಷೆಗಳಿಗೆ ನನ್ನನ್ನು ಒಡ್ಡಬೇಡಪ್ಪ ಭಗವಂತ ಅಂತ ಕೇಳ್ಕೋಬೇಕಂತ್ರಿ. ಸಾಲು ಎಷ್ಟ್ ಚಂದದ ನೋಡ್ರಿ. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು. ನೋಡ್ರಿ, ಕೆಲವೊಂದಷ್ಟು ಎಷ್ಟೋ ವಿಷಯಗಳು ನಮ್ಮ ಜೀವನದೊಳಗ ಹಿಂದ ಭೂತಕಾಲದೊಳಗ ಆಗಿ ಹೋಗ್ಬಿಟ್ಟಿರ್ತಾವ್ರಿ. ಆಗ್ಲೇ ಯಾರೋ ಏನೋ ಅಂದಿರ್ತಾರ, ಅಥವಾ ನಾವ್ ಯಾರಿಗೋ ಏನೋ ಅನ್ನಬಾರ್ದಾಗಿರ್ತದ, ಏನೋ ಬಾಯಿ ತಪ್ಪಿ ಬಂದ್ಬಿಟ್ಟಿರ್ತದ, ಅಥವಾ ಆ ಕೋಪದ ಕ್ಷಣದೊಳಗ ಅದನ್ನ ಅಂದ ಆಡಿ ಮುಗಿಸ್ಬಿಟ್ಟಿರ್ತೀವಿ. ಅಥವಾ ಎಷ್ಟೋ ಸಲ ನಾವು ಅಂದಾಡಿ ಮುಗಿಸಿದ್ದನ್ನ ನಾವೆಂದೂ ನೋಡ್ಕೊಳಂಗಿಲ್ರಿ. ಮನುಷ್ಯನ ಸಹಜ ಗುಣ ಹೆಂಗಂದ್ರ, ನಾ ತಪ್ಪು ಮಾಡಿದ್ದನ್ನ ಎಂದೂ ನೋಡ್ಕೊಳಂಗಿಲ್ಲ. ಇನ್ನೊಬ್ರು ಯಾರಾದ್ರೂ ನನಗೆ ಒಂದು ಮಾತು ಕೆಟ್ಟದ್ದು ಏನಾದ್ರೂ ಅಂದಿದ್ರ ಅದನ್ನ ಗ್ಯಾರಂಟಿ ಎಲ್ಲ ಮನುಷ್ಯರು, ಮನುಷ್ಯ ಸಹಜ ಸ್ವಭಾವ ಏನಂದ್ರ ಕೆಟ್ಟದ್ದು ಮಾಡಿದ್ದನ್ನ ಖಂಡಿತವಾಗ್ಲೂ ನೆನ್ಪಿಟ್ಟಿರ್ತೀವ್ರಿ. ಚಲೋದನ್ನ ಯಾರು ನೆನ್ಪಿಡಂಗಿಲ್ಲ. ಚಲೋದು ಒಂಬತ್ತಾಗಿ ಕೆಟ್ಟದ್ದು ಒಂದೇ ಆಗಿದ್ರೆ ಕೆಟ್ಟದ್ದು ಮಾತ್ರ ನೆನಪಿರ್ತದ ನಮ್ಗ. ಹಂಗಾಗಿ ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು. ನೋಡ್ರಿ, ಹಿಂದ ಯಾವಾಗೋ ಆಗಿ ಹೋಗಿದ್ದು, ಗತಕಾಲದೊಳಗೆ ಭೂತಕಾಲದೊಳಗೆ ಎಷ್ಟೋ ವರ್ಷದಿಂದ ಯಾರೋ ಏನೋ ಅಂದಾರ, ಯಾರೋ ಏನೋ ಅಂದಾರ, ಅವ್ರು ನನ್ಗೆ ಹಿಂಗಂದ್ರು, ಅವ್ರು ನನ್ಗೆ ಹಿಂಗಂದ್ರ ಅಂತಂದ್ ಹೇಳಿ ಅದನ್ನೇ ಆ ಪಾತಕ ಸ್ಮೃತಿಯ ಚುಚ್ಚದಿರು. ಅದು ಯಾವುದೋ ಒಂದು ಕೆಟ್ಟದಾಗಿದ್ದ ಅದೇ ನೆನಪು, ಸ್ಮೃತಿ ನೆನಪು ಬಂದು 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 ಚುಚ್ಚುತ್ತಿರ್ತದ ದೇವರೇ ಮನಸ್ಸಿಗೆ. ದಯವಿಟ್ಟು ಅಂಥ ಸ್ಮೃತಿಗಳನ್ನ, ಅಂಥ ಏನೋ ಒಂದು ಹಿಂದ ಯಾವತ್ತೋ ಒಂದಿನ ಕೆಟ್ಟದಾಗಿ ಹೋಗ್ಬಿಟ್ಟದ, ಯಾರೋ ಏನೋ ಒಂದು ಅಂದಿರ್ಬೋದು, ನಮ್ಮ ಮನಸ್ಸಿಗೆ ನೋವಾಗಿರ್ಬೋದು, ಅದೇ ಪದೇ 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 ಮನಸ್ಸಿಗೆ ಮರಕಳಿಸಿ ಅದು ಚುಚ್ಚಲಾರ್ದಂಗ್ ಮಾಡಪ್ಪ ಭಗವಂತ ಅಂತ ಈಶನನು ಬೇಡುತ್ತಿರೋ. ಈ ರೀತಿ ನಾವು ಭಗವಂತನನ್ನ ಬೇಡ್ಕೋಬೇಕಂತ್ರಿ. ಭಗವಂತನನ್ನ ನಾವು ಏನಂತ ಬೇಡ್ಕೋಬೇಕು, ಹೆಂಗ್ ಬೇಡ್ಕೋಬೇಕು ಅನ್ನೋದನ್ನ dvg ಅವರು ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ಈ ಕಗ್ಗದೊಳಗೆ ಇನ್ನೂ ಬೇರೆ ಅಭಿಪ್ರಾಯಗಳಿದ್ದಲ್ಲಿ ಅಥವಾ ಬೇರೆ ರೀತಿ ಒಳಗ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮಗೆ ಅನಿಸಿದಲ್ಲಿ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.